Hi friends, welcome back to Maitri's Cooking and Creations. ನಾವೆಲ್ಲ ಹವ್ಯಕ ಮಹಾಸಭಾದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಜಾನಪದ ನೃತ್ಯವನ್ನು ಮಾಡಿದ್ವಿ. ಅದರ ಒಂದು ಸಣ್ಣ ಝಲಕ್ ನಿಮಗೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೆಂದರೆ ಈ ಥರ ಸ್ವಲ್ಪ ತೋರಿಸಿದ್ರೆ ನಿಮಗೂ ಇಂಟ್ರೆಸ್ಟ್ ಇರುತ್ತೆ ವಿಡಿಯೋ ನೋಡೋ ಹೊತ್ತಿಗೆ. ಓ, ಏನೋ ಒಂದು ಮಾಡಿದ್ದಾರೆ, ಚೆನ್ನಾಗಿದೆ ಅಂತ ಅಂದ್ಕೊಂಡು ನೀವು ವಿಡಿಯೋವನ್ನು ಇಷ್ಟಪಟ್ಟು ನೋಡ್ತೀರಿ ಅಲ್ವಾ? ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ. ಇವತ್ತು ನಾವೆಲ್ಲ ಚೆನ್ನಾಗಿ ರೆಡಿ ಹಾಕ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ನಾವು ಯಾವ ಡಾನ್ಸ್ ಮಾಡಿದ್ದೀವಿ ಅಂತೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡಿ.
ನಾವೆಲ್ಲ ರೆಡಿ ಆಗಿದ್ದೀವಿ ಡಾನ್ಸಿಗೆ. ಯಾವ ತರ ಆಗಿದ್ದೀವಿ ಅಂತ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೀವಾ?
ವಿಡಿಯೋಕ್ಕಿದು ಅಕ್ಕ ತಂಗಿ ಇದ್ದೀವಿ ನೋಡಿ ಜೋಡಿ, ಮತ್ತು ನಮ್ಮ ಮಕ್ಕಳು ನಮ್ಮ ಜೋಡಿ ಸೇಮ್ ಸೇಮ್ ಕಾಣಿಸ್ತಾ ಇದ್ದೀವಿ. ಎಲ್ಲರೂ ಚೆನ್ನಾಗಿ ರೆಡಿ ಆಗಿದ್ದೀವಿ ಅಂದ್ಕೊಂಡಿದ್ದೀವಿ. ನಮ್ಮ ಡಾನ್ಸ್ ನೋಡಿ ಯಾವ ಥರ ಇದೆ ಅಂತ ನಮಗೆ ತುಂಬ ಎನ್ಕರೇಜ್ ಬೇಕು ನಿಮ್ದೆಲ್ಲ.
ಡಾನ್ಸ್ ನೋಡಿ ಪ್ರೋತ್ಸಾಹ ಮಾಡಿ.
Thank you.
ಮತ್ತೆ ತಲೆ ಬಗ್ಗೆ ತಲೆ.
ಮಾಡು.
ಇದು ಪಕ್ಕ ಹುಬ್ಬಳ್ಳಿ ಸ್ಟೈಲ್ ಬಂತು.
ಈಗ ಇಟ್ಕೊಂಡು ಇಲ್ಲ ಕ್ಲಿಕ್ ಮಾಡಿ ಫೋಟೋ ಬರ್ತಾನೆ.
ಸೀರೆ ಮಾತ್ರ.
ಸರ್ ರಾಶಿ ಒಂಥರ ಸ್ಟ್ರಿಕ್ಟ್ ಇದ್ರು, ಮತ್ತೆ ಇಡೀ ಇದೇ ಇವರೇ ಇವೇ ಮಾಡೋದಾಗಿತ್ತು.
ಶೈನಿ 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 ಅದಕ್ಕೆ ಬೇಕಾದ್ರೆ ಚುನ್ನಿ ಶೈನಿ ಹಚ್ಚಿ ಶಿ ಗುಂಡಸ್ರಿಗೆಲ್ಲ ಕಾಣ್ತಿ, ಚಲೋ ಕಾಣ್ತಿದೆ. ಬೇಡ, ಸಾಕು, ಈಗ ಎಷ್ಟಿದೆ ಅಷ್ಟು ಚಲೋ ಇತ್ತು.
ವಿಡಿಯೋ ಮಾಡ್ತಾ ಅಲ್ಲ, ಹಂಗಲ್ಲ, ಬರ್ತೀಳ.
ಮನೆಯಿಂದ ತಗೊಂಡು.
ಅದ್ ನಂಗೆ ಹೇಳಿ ಸಾಮಾನಷ್ಟು ನಾವು ತಗೊಂಡು.
ಅಲ್ಲ, ಮನೆಯಿಂದ ತಗೊಂಡು.
Today's topic is ಅಡಿಗೆ.
ನನ್ನ ಮೇಲೆ ಸಿಟ್ಟು.
ಸರಿ ಇದೆಯಾ?
ಎಲ್ಲ ಮೀಸೆ ತೋರಿಸಿ.
ಬನ್ನಿ.
ಅಮ್ಮ ಮಗಳು ರೆಡಿ ಆಗಿದ್ದೀವಿ ಡಾನ್ಸ್ಗೆ ಅಂತ.
ಆಯ್ತು, ಬನ್ನಿ.
ಅಕ್ಕ ತಂಗಿ.